ಹೇಳಿ ಸರ್ ಈಗ ಕಾಂಗ್ರೆಸ್ ಏನು ಅವ್ರವ್ರ ವಿಚಾರಗಳನ್ನು ಅವ್ರವ್ರು ವ್ಯಕ್ತಪಡಿಸಿದ್ದಾರೆ ಅದ್ರ ಬಗ್ಗೆ ಯಾಕೆ ತಿಳಿಕೆ ಕೆಡ್ಸ್ಕೊತೀರ ಅದು ಆಗುದಾ ಹೋಗುದಾ ಯಾರೋ ಒಬ್ಬರು ಮಾತನಾಡಿದ್ರು ಅಂತ ಹೇಳಿ ಅದಕ್ಕೆ ಇಷ್ಟ ರಿಯಾಕ್ಷನ್ ಕೊಡಬೇಕು ಸರ್ ರಾಜ್ಯಾಧ್ಯಕ್ಷ ಹೇಳ್ತಾರೆ ಎಲ್ಲರೂ ಬಾಯಿಗೆ ಬೀಗ ಅಂತ ಮೊದ್ಲು ನಿಮ್ಮ ಬಾಯಿ ಬೀಗ ಹಾಕಬೇಕು ಅಂತ ರಿಯಾಕ್ಟ್ ಮಾಡ್ತಾರೆ ಕೆಂಪಣ್ಣವ್ರು ಏನ್ ನೋಡ್ರಿ ಸ್ವಾಮೀಜಿ ಮಾತನಾಡಿದ ರಾಜಕಾರಣ ಆಗ್ತದ ಸ್ವಾಮೀಜಿಗಳ ಮಾತು ಅಲ್ಲೇ ಕೇಳಬೇಕು ಅಲ್ಲೇ ಬಿಡಬೇಕು ಆ ಸ್ವಾಮೀಜಿಗಳನ್ನು ಬಳಸ್ಕೊಂಡು ಕುರ್ಚಿಗಾಗಿ ಟವಲ್ ಅದು ಯಾರು ಹಾಕಿ ಬಳಸ್ಕೊಂಡ್ರೆ ನನಗೆ ಗೊತ್ತಿಲ್ಲ ಬಟ್ ಸ್ವಾಮೀಜಿಗಳು ಮಾತನಾಡಬಾರ್ದು ರಾಷ್ಟ್ರ ಡಿ ಕೆ ಶಿವಕುಮಾರ್ ಕೆ ಪಿ ಸಿ ಸಿ ಅಧ್ಯಕ್ಷರು ಅದರ ಡಿ ಸಿ ಎಂ ಅದರ ಅವ್ರಿಗೆ ಒಂದೇ ಹುದ್ದೆ ಕೊಡಬೇಕು ಬದಲಾವಣೆ ಮಾಡಬೇಕು ಅದು ನನಗೆ ಗೊತ್ತಿಲ್ಲ ರೀ ಸ್ವಾಮೀಜಿ ಅವ್ರ ರಾಜಕಾರಣ ಮಾತನಾಡಬಾರ್ದು ಇಷ್ಟು ಮಾತ್ರ ನಾನು ಹೇಳಬಲ್ಲೆ ಮಾತನಾಡಬಾರ್ದು ರಾಜಕಾರಣಿಗಳು ಮಾತಾಡಿದರೆ ಇನ್ನೂ ಅದಕ್ಕೊಂದು ಬೆಲೆ ಇದೆ ಸರ್ ಬಿ ಜೆ ಅವರು ಹೇಳಿದರು ಲೋಕಸಭಾ ಚುನಾವಣೆ ನಂತರ ರಾಜ್ಯದಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತ ಹೇಳ್ತಾರೆ ಅದಂಗ ಆಗ್ತಾ ಇದೆ ಈ ಕಚ್ಚಾಟ ಅದೇ ಮುನ್ನುಡಿ ಆಗ್ತದೆ ನೀವು ನೀವು ಕುರ್ಚಿಗಾಗಿ ಕುರ್ಚಿಗೆ ನೀವನು ಮುನ್ನುಡಿ ಆಗ್ತದೆ ಅಲ್ಲ ನೋಡಿ ಬರೇ ಮಾತ್ ಮಾತಾಡ್ ಮಾತ್ ಮಾತಾಡಿದ್ರೆ ಮುನ್ನುಡಿ ಆಗ್ತದ ಅಲ್ಲ ಅದು ಯಾವ ಕಾಲಕ್ಕೂ ಆಗೋದಿಲ್ಲ ಬಂದು ಪಕ್ಷದವ್ರು ಯಾರಿಗೆ ನಿರ್ಣಯ ಮಾಡ್ತಾರೋ ಅವ್ರಿಗೆ ಕೊಡ್ತೀವಿ ಅದು ಏನು ಲಿಂಗಾಯತರು ಮುಸ್ಲಿಮರು ಅದು ಅಲ್ಲ ಕಾರ್ಯಕರ್ತರು ಎಲ್ಲರೂ ಯಾರು ಒಟ್ಟಾಭಿಪ್ರಾಯ ವ್ಯಕ್ತ ಮಾಡ್ತಾರೆ ಅವ್ರಿಗೆ ಕೊಡ್ತೀರಲ್ಲ ಏನು ತಿಂಗಳ ಕ್ಷೇತ್ರ ಏನಿದೆ ಅಲ್ಲ ಸರ್ ಕಂಗ್ರೆಸ್ನ ಬಂದರೆ ಕೊಟ್ಟು ಆದರೂ ಕೂಡ ನಾಲ್ಕು ಬಾರಿ ಸೋತ್ರಿ ಇದಕ್ಕೆ ಪ್ರಮುಖ ಕಾರಣ ಒಳ ಒಪ್ಪಂದ ಈ ಬಾರಿ ಒಳ ಒಪ್ಪಂದ ಮಾಡ್ಕೊಳ್ಳೋರಿಗೆ ಅವಕಾಶ ಕೊಡ್ಲಿದ್ದಂಗೆ ನೋಡ್ಬೇಕಂತ ಸರ್ ನಾವು ಎಂದೂ ಒಪ್ಪಂದ ಮಾಡ್ಕೊಂಡಿಲ್ಲ ನಾನು ಬಂದ ಮೇಲೆ ಲೋಕಸಭೆ ಚುನಾವಣೆ ಕೂಡ ನಾವು ಬಹಳ ಸ್ಪರ್ಧಾತ್ಮಕ ಮನೋಭಾವದಿಂದ ಹೋರಾಟ ಮಾಡಿದ್ವಿ ಮುಂದೂ ಮಾಡ್ತೀವಿ ಹಿಂದೆ ಒಪ್ಪಂದ ಆಗಿದೆ ಅನ್ನುವಂತ ಆರೋಪ ಇದೆ ನನಗೆ ಗೊತ್ತಿಲ್ಲ ಇದ್ದಾಗ ಮಾತ್ರ ಆಗಿಲ್ಲ ಆಗೋದಿಲ್ಲ ಸರಿ ಈಗ ಡೆಂಗ್ಯೂ ಕೇಸಸ್ ಜಾಸ್ತಿ ಆಗ್ತಿದೆ ನಾನೂರ ಐವತ್ತರ ಗಡಿ ದಾಟಿದೆ ಏನೆಲ್ಲ ಸೂಚನೆ ಕೊಟ್ಟಿರ್ತಾರೆ ಆಲ್ರೆಡಿ ಮಾಡ್ತಾ ಇದ್ದೀವಿ ಸ್ಟೇಟ್ ಲೆವೆಲ್ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ನಲ್ಲಿ ನಾವು ಮಾಡಿದೀವಿ ಕಟ್ಟುನಿಟ್ಟಿನ ಕ್ರಮ ಕೈಕೊಳ್ತಾ ಇದೀವಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಎಲ್ಲಾ ಡಾಕ್ಟರ್ಸ್ ಹೋಗಿ ಅವೇರ್ನೆಸ್ ಕ್ಯಾಂಪ್ ಮಾಡ್ತಾ ಇದಾರೆ ಸಾಕು ಸಾಕ್ ಸಾಕ್ ಸಾಕು